ಅಣ್ಣ ನಮಸ್ತೆ, ನಮ್ಮ ಹೆಸರು ಅಣ್ಣ ಪ್ರಜ್ವಲ್ ಅಂತ.
ಅಣ್ಣ ಪ್ರಜ್ವಲ್ ಅಂತ.
ಎಲ್ಲ ಚಿನ್ನು ಚಿನ್ನು ಅಂತಾರೆ.
ಹಾಂ,
ಇವತ್ತೇನು ನೋಡ್ತಾ ಇದ್ದೀರಾ ಗಾಡಿ ಹಸುಗಳು ಇವು. ನಮ್ಮ ಮಂಡ್ಯ ಜಿಲ್ಲೆ, ನಮ್ಮ ತಾಲೂಕು. ನಾನು ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ನಮ್ಮ ಸುನಿಯಣ್ಣ ಸುಮಾರು ಕಡೆ ಎಲ್ಲ ಪರಿಚಯ ಇರೋರನ್ನ ಮತ್ತು ಪರಿಚಯ ಇಲ್ದಿರೋರನ್ನ ಎಲ್ಲ ಸುಮಾರು ವಿಡಿಯೋ ಮಾಡ್ತಾರೆ. ಯಾಕಂದರೆ ನಮ್ಮ ಮಂಡ್ಯ ಹುಡುಗ ಬೆಳೀಲಿ, ಯಾಕಂದರೆ ನಮ್ಮ ಹುಡುಗ ಅಂತ ಅವ್ರು ಸಪೋರ್ಟ್ ಮಾಡ್ತಾರೆ. ಅದನ್ನ ಯಾವತ್ತೂ ಸಪೋರ್ಟ್ ಮಾಡಿದವ್ರನ್ನ ಯಾವತ್ತೂ ಮರಿಬಾರ್ದು, ಬೆಳೆದಾದ್ಮೇಲೂ ಅಷ್ಟೇ ಮರಿಬಾರ್ದು. ಏನಣ್ಣ ಕರೆಕ್ಟ್ ತಾನೆ?
ಕರೆಕ್ಟ್
ಯಾಕಂದರೆ ಅವರಿಂದ ನಾವು ಅನ್ನ ತಿನ್ನಬೇಕು, ಕಳ್ಕೊಂಬಾರ್ದು. ಏನೋ ಐದು ಸಾವಿರ ಹುಟ್ಟೈತೆ ಅಂತ ಹೇಳ್ಬೇಕು, ಇಲ್ಲ ಕಣಪ್ಪ ಸುನಿಯಣ್ಣನಿಂದ ಒಂದು ಐದು ಸಾವಿರ ಹೋಯ್ತೈತೆ ಅಂತ ಯಾವುದೇ ಕಾರಣಕ್ಕೂ ಹೇಳ್ಬಾರ್ದು. ಒಳ್ಳೇದಾದರೆ ಒಳ್ಳೇದೇ ಹೇಳ್ಬೇಕು. ಬಸವಣ್ಣನ ವಿಚಾರದಲ್ಲಿ ಸುಳ್ಳೆಯರು ಮತ್ತು ಮೋಸ ಮಾಡೋರು ಸುಮಾರು ಜನ ಸುಧಾರಿಸ್ಕೊಳ್ಳೋಕ್ಕೂ ಆಯ್ತಿಲ್ಲ, ಮತ್ತು ಕೆಳಗೆ ಬಿದ್ದು ತಿರ್ಗಾ ಮತ್ತೆ ಎದ್ದೇಳೋಕ್ಕೂ ಆಯ್ತಾ. ಅಣ್ಣ ಕರೆಕ್ಟ್ ತಾನೆ?
ಕರೆಕ್ಟ್ ಇದೆ.
ಅಣ್ಣ ತಮ್ಮ ಹೆಸರು?
ಪ್ರಜ್ವಲ್ ಅಂತ.
ಪ್ರಜ್ವಲ್ ಅಂತ. ಅಣ್ಣ ನೀವು ಎಷ್ಟು ವರ್ಷದಿಂದ ಗಾಡಿ ಹಸುಗಳು ಕಟ್ತಾ ಇದ್ದೀರಾ?
ನಾವು ಫಸ್ಟು ಕೆಲಸದಿತ್ತು, ಆವಾಗಲಿಂದನೂ ಕಟ್ತೀವಿ. ನಮ್ಮ ತಾತನ ಕಾಲದಿಂದನೂ ಕೆಲಸದ ದನನೇ ಕಟ್ತೀವಿ. ನಮ್ಮ ತಾತರ ಕಾಲದಿಂದನೂ ಇವ್ರ ಯಾವಾಗ ಆವಾಗಲಿಂದನೂ ಕಿರಗಂದೂರಲ್ಲಿ ನಾವು ಕೆಲಸದ ದನಗಳನ್ನೇ ಕಟ್ತಾ ಇರೋದು. ಶೋಕಿ ದನನೂ ಕಟ್ತೀವಿ, ಬೇಕು ಅಂದಾಗ ಕೆಲಸದ ದನನೂ ಕಟ್ಕೋತೀವಿ. ಯಾವ ಟೈಮಲ್ಲಿ ಕೆಲಸ ಮಾಡಬೇಕು ಆ ಟೈಮಲ್ಲಿ ಗಾಡಿ ದನ ಕಟ್ಕೋತೀವಿ.
ಅಣ್ಣ ನಿಮ್ಮ ಮಂಡ್ಯದಲ್ಲಿ ಯಾವ ಥರ ಬೆಳೆ ಫೇಮಸ್ಸು?
ನಮ್ದಣ್ಣ ಭತ್ತ, ಭತ್ತ ಕಬ್ಬು ಜಾಸ್ತಿ.
ಭತ್ತ, ಕಬ್ಬು.
ಹ್ಞೂ,
ಅಣ್ಣ ಕಬ್ಬಿಂದ ಏನೇನು ಉಪಯೋಗ?
ಕಬ್ಬಿಂದ ಏನೇ ಉಪಯೋಗ ನಿಮಗೆ ಗೊತ್ತಲ್ವಾ, ಸಕ್ಕರೆ ಬೆಲ್ಲ ಎಲ್ಲ ಉಪಯೋಗ ಆಯ್ತದೆ.
ಅಣ್ಣ ಭತ್ತದಿಂದ?
ಭತ್ತದಿಂದ ನೀವೇ ಇಡೀ ದೇಶಕ್ಕೆ ಅನ್ನ ಹಾಕ್ತವ್ರೆ.
ಹೌದು
ಇಡೀ ದೇ ಭತ್ತ ಬೆಳೆದರೆ ಯಾರಿಗೂ ಅನ್ನನೇ ಸಿಗಲ್ಲ, ಎಲ್ಲ ಏನು ತಿಂದರು.
ಹೌದು, ಏನು ಮಣ್ಣು ತಿನ್ಬೇಕಾಗಿತ್ತು.
ಭತ್ತ ಮೇನೆ ಮೇನೆ ಭತ್ತ.
ಹೌದು, ಭತ್ತ ಇಲ್ಲ ಅಂದರೆ, ಭತ್ತ ರಾಗಿ ಇಲ್ಲ ಅಂದರೆ ಅಣ್ಣ ಜೀವನ ಮಾಡೋಕ್ಕೆ ಆಗಲ್ಲ.
ಹ್ಞೂ, ಭತ್ತ ರಾಗಿ ಇಲ್ಲ ಅಂದರೆ ಜೀವನ ಮಾಡೋಕ್ಕೆ ಆಗಲ್ಲ.
ಹೌದು.
ಹ್ಞೂ,
ಅಣ್ಣ ನೀವು ಎಷ್ಟು ಹೇಳ್ತಾ ಇದ್ದೀರಾ ಹಸುಗಳು?
ನಾವು ಎಪ್ಪತ್ತೆಂಟು ಸಾವಿರ ಅಣ್ಣ ನಮ್ಗಾಗಿರೋದು, ಎಂಬತ್ತು ಸಾವಿರದ ಮೇಲೆ ಬಂದರೆ ಕೊಡ್ತೀವಿ.
ಹಾಂ ಅಣ್ಣ ನೀವು ಸೆಲೆಕ್ಷನ್ ಹೆಂಗೆ ಮಾಡ್ತೀರಾ ಹಸುವಿನಲ್ಲಿ, ಗಾಡಿ ಹಸುಗಳು ಇವೇ ಬರುತ್ತೆ ಅಂತ?
ನಾವು ಅಣ್ಣ ಕೂಟ ಪಟ ನೋಡ್ತೀವಿ, ಕೂಟ ಹಿಂದೆಗಡೆ ಎಲ್ಲ ಚೆಕ್ ಮಾಡ್ತೀವಿ, ಸುಳಿ ಶುದ್ಧ ಎಲ್ಲ ನೋಡ್ಕೊಂಡು ತಗೋತೀವಿ.
ಅಣ್ಣ ಓರಿ ಏನು ಕೊಡ್ಸಿದ್ರು ಅಣ್ಣ?
ಓರಿ ಏನು ಕೊಡ್ಸಿಲ್ಲ ಅಣ್ಣ.
ಅಣ್ಣ ಏನಕ್ಕೆ ಓರಿ ಕೊಡ್ಸಲ್ಲ ಸುಮಾರು ಕಡೆ?
ಇಲ್ಲ ಅಣ್ಣ, ನಾವು ಕೆಲ್ಸಕ್ಕೆ ಮಾತ್ರ ಯೂಸ್ ಮಾಡೋದು, ಬ್ರೀಡಿಂಗ್ ಯಾವ ಯೂಸ್ ಮಾಡಲ್ಲ. ಬ್ರೀಡಿಂಗ್ಗೆ ಬೇರೆ ಯಾವ ಯೂಸ್ ಮಾಡ್ತೀವಿ.
ಬಿಡಿರಿಂಗೆ ಸಪ್ರೇಟು, ಕೆಲಸಕ್ಕೆ ಸಪ್ರೇಟ್.
ಹಾಂ, ಬ್ರೀಡಿಂಗ್ಗೆ ಸಪ್ರೇಟ್ ಮಾಡ್ತೀವಿ, ಕೆಲಸಕ್ಕೆ ಸಪ್ರೇಟ್.
ಅಣ್ಣ ಈ ದನ ಅಂತ ಬಂದಾಗ ಯಾವ್ಯಾವ ಥರ ರೀತಿ ಬಳಕೆ ಮಾಡ್ಕೊತೀರಾ ರೈತರು
ರೈತರು ಮಾಮೂಲಿ ನಾವು ಕೆಲಸಕ್ಕೆ ಗಾಡಿ ಕೆಲಸ ಹೊಡಿತೀವಿ, ಗದ್ದೆ ಉಳುಮೆ ಮಾಡ್ತೀವಿ, ಎಲ್ಲ ಪ್ರತಿಯೊಂದು ಗೊಬ್ಬರ ಗಿಬ್ಬರ ಹೊಡಿತೀವಿ, ಗಾಡಿ ಕೆಲಸ ಎಲ್ಲ ಪ್ರತಿಯೊಂದು ಯೂಸ್ ಮಾಡ್ತೀವಿ.
ಯೂಸ್ ಮಾಡ್ತೀರಾ? ಅಣ್ಣ ಇವಕ್ಕೆ ಕೈ ತಿಂಡಿ ಯಾವ ಥರ ಕೊಡ್ತೀರಾ?
ಮಾಮೂಲಿ ಅಣ್ಣ ಎಲೆ ಬೂಸ, ರವೆ ಬೂಸ, ಕಡಲೆ ಹೊಟ್ಟು
ಅಣ್ಣ ಏನಕ್ಕೆ ಅದನ್ನೇ ಬಿಟ್ಟು ಬೇರೆ ಕೊಟ್ಟರೆ ಏನು ದನ ಡೆವಲಪ್ ಆಗಲ್ವಾ?
ಡೆವಲಪ್ ಆಯ್ತವೆ. ನಮ್ಗಂದರೆ ಆವಾಗಲಿಂದ ಅಡ್ಜಸ್ಟ್ ಆಗೈತೆ ಅದು, ಅದನ್ನೇ ಕೊಡ್ತೀವಿ.
ಹೌದಾ?
ಕೆಲವೊಂದನ ತಿನ್ನಲ್ಲ, ಬೇರೆ ಏನಾರು ಕೊಟ್ಟರು ರವೆ ಬೂಸ ಅದಕ್ಕೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತವೆ. ಇವೆಲ್ಲ ಮಾಮೂಲಿ ಏನಿರಲಿ ತಿಂತವೆ, ಅಭ್ಯಾಸ ಆಗಿರ್ತದೆ.
ಇವೆಲ್ಲ. ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ಹಾಂ, ನಮ್ಮ ಚಿಕ್ಕಣ್ಣ ಹ್ಞೂ
ಅಣ್ಣ ಬೈ ಚಿಕ್ಕಣ್ಣ. ಏನಕ್ಕೆ ನೀವು ಇಷ್ಟು ವಯಸ್ಸಾದ್ರೂ ಮನೇಲಿ ಆರಾಮಾಗೆ ಮಿಸ್ಸಸ್ಸು ಊಟ ಮಾಡಿಕೊಡ್ತಾರೆ, ಆರಾಮಾಗಿ ಇರ್ಬೋದಲ್ಲ, ಮೊಮ್ಮಕ್ಕಳು ಮಾಡ್ತಾರೆ, ಏನಕ್ಕೆ ಇಷ್ಟೊಂದೆಲ್ಲ ಕಷ್ಟಪಟ್ಕೊಂಡು?
ನಾವು ಅವಾಗಿಂದ ಗೇದವರು ಕೂತ್ಕೊಳ್ಳೋಕ್ಕಾಗೋದು.
ಹಾಂ ಹೌದು, ಕೆಲಸ ಯಾವತ್ತೂ ಬಿಡೋಂಗಿಲ್ಲ ಅಲ್ವಾ? ನೆನಪು, ಹಳೆ ನೆನಪು. ಮತ್ತು ನೀವು ನಿಮ್ಮ ಅನಿಸಿಕೆ ಏನು ಅನಿಸುತ್ತೆ? ಆವಾಗ ಮೂರು ಸಾವಿರ ಕೊಟ್ಟರೆ ಮೂರು ಜೊತೆ ನಾಲ್ಕು ಜೊತೆ ದನ ಬರ್ತಿತ್ತು, ಇವಾಗ ಅದೇ ಮೂರು ಲಕ್ಷ ನಾಲ್ಕು ಲಕ್ಷ ಆಗಿದೆ. ನಿಮ್ಮ ಅನಿಸಿಕೆ ಏನು ಅನಿಸುತ್ತೆ?
ಇರಲಿ ಇರಲಿ ಅಂತ ನಾವು.
ಹಾಂ, ಇರಲಿ ಅಂತ.
ಏನಕ್ಕೆ ಎಷ್ಟಾರು ಇರಲಿ
ಎಷ್ಟಾರ ಇರಲಿ, ಬಸವಣ್ಣವ್ರು ಸಾಕಬೇಕು.
ಬಸವಣ್ಣನ ಜಾಸ್ತಿ ಸಾಕಬೇಕು, ಬೆಳೆಸ್ಬೇಕು, ಉಳಿಸ್ಬೇಕು.
ಹ್ಞೂ
ಅಣ್ಣ ಇವಾಗ ಸುಮಾರು ಕಡೆ ಯಜಮಾನ್ರೆ ಇವಾಗ ಕೆಲಸ ಹೊಸ ಒದಿಲಿ ತಿವಿಲಿ ತಗೊಂಡೋಗಿ ಕಸಾಯಖಾನೆ ಕೊಟ್ಬಿಡ್ತಾರೆ, ಏನಕ್ಕೆ?
ನಾವು ಕೊಡೋದಿಲ್ಲ,
ಏನು ಮಾಡೋಣ, ನಾವು ಯಾವತ್ತೂ ಕೊಟ್ಟಿಲ್ಲ, ಇದುವರೆಗೂ ಯಾವೂ ಕೊಟ್ಟಿಲ್ಲ, ನಾವು ಕೊಡೋದು ಇಲ್ಲ.
ಕೊಡೋದೂ ಇಲ್ಲ.
ಮನೇಲಿ ಮುದ್ದೆ ಹಸ ಆದ್ರೂ ಸದ್ಯ ಕೊಟ್ಟಿಲ್ಲ. ಸತ್ತೋದ್ರೆ ಊದಾಕ್ತೀವಿ ಹೊರತು ಯಾವುದು ಅಂತೂ ಕಸಾಯ ಖಾನೆಗಂತೂ ಒಂದು ಕೊಟ್ಟಿಲ್ಲ.
ಹೌದಾ ಅಣ್ಣ? ಕಸಾಯಖಾನೆ ಕೊಡೋದ್ರಿಂದ ತಪ್ಪು ಅಲ್ವಾ?
ತಪ್ಪು.
ತಪ್ಪು ಅಣ್ಣ. ಈಗ ಏನಂದ್ರೆ ಇದರಿಂದ ನಾವು ಅನ್ನ ತಿಂತಿದ್ದೀವಿ. ನಾವು ಈಗ ನಮ್ಮ ತಾಯಿನೇ ತಗೋಗಿ ಕಸಾಯ ಖಾನೆಗೆ ಹಾಕ್ದಂಗೆ ಆಯ್ತಿದ್ದು. ಯಾವುದೇ ಕಾರಣಕ್ಕೂ ನಾವು ಕೊಟ್ಟಿಲ್ಲ ಅಣ್ಣ ಯಾವ ಸಲ.
ಯಾಕಂದರೆ ನಾನೇ ಒಂದು ಉದಾಹರಣೆ ಹೇಳ್ಬೇಕು ಅಂದರೆ, ಇವಾಗ ಎಷ್ಟು ವಯಸ್ಸಾಯಿತು ಏನೋ ಬೇಡ ಅಂತ ಕೊಟ್ಬಿಡ್ತೀವಿ.
ನಾವು ಕೊಡಲ್ಲ
ಅದೇ ನಮ್ಮ ಜೊತೆಲಿರೋರ್ನ ವಯಸ್ಸಾಯಿತು ಅಂತ ನಾವು ಕಸಾಯಖಾನೆ ಕೊಡೋಕ್ಕಾಗಲ್ವಲ್ಲ.
ಅಣ್ಣ.
ಇವಾಗ ಬಂದ್ಬಿಟ್ಟು
ಗೋಶಾಲೆಗೆ ಬಿಟ್ರಾಯ್ತು ಬಿಡೋಣ,
ಹಾಂ
ಅಪ್ಪ ಅಮ್ಮನ್ನ ತ ಕಸ ಏನಕ್ಕೆ
ಗೋಶಾಲೆಗೆ ಬಿಟ್ರಾಯ್ತು ಬಿಡಿ.
ಹಾಂ
ಗೋಶಾಲೆಗೆ ತಗೋ ಬಿಡೋದಣ್ಣ, ನಮ್ಮ ಕೈಲಿ ಆಗಲಿಲ್ಲ ಅಂದಾಗ ಅಲ್ಲಿ ನೋಡ್ಕೋತಾರೆ.
ಹಾಂ ಹಾಂ
ಇಲ್ಲ ಆಗಲಿಲ್ಲ ಅಂದ್ರೆ ತಗೊಳ್ಳೇಬಾರ್ದು.
ಹಾಂ ಅಂದರೆ ಸುಮಾರು ಕಡೆ ಶೋಕಿಗೆ ಹೋಗುತ್ತೆ, ಸುಮಾರು ಜನ ಶೋಕಿಗೆ ಕಟ್ತಾರೆ, ಸುಮಾರು ಅಡ್ಡಾಡಿ ಕಟ್ಬಿಡ್ತಾರೆ.
ಹ್ಞೂ ಸೋಕಿಗೂ ಕೊಡ್ತಾರಣ್ಣ. ಹ್ಞೂ
ಆಗಿಲ್ಲ ಅಂದರೆ ಏನು ಒಳ್ಳೊಳ್ಳೆ ಸುಮಾರು ಕಡೆ ನೋಡ್ತಿರಲ್ಲ, ಕಸಾಯಖಾನೆಗೆ ಹೋಗ್ತವೆ, ಆಮೇಲೆ ತಿರ್ಗಾ ಮತ್ತೆ ಎಲ್ಲೆಲ್ಲ out of country out of ಸ್ಟೇಟ್ಗೆಲ್ಲ ಹೋಗ್ತವೆ.
ಹಾಂ ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಮತ್ತೆ ಯಾಕಂದರೆ ಅವತ್ತಿಂದ ಅನ್ನ ತಿಂತೀವಿ, ಅವತ್ತಿನಿಂದ ಹಾಲು ಕುಡಿತೀವಿ.
ಹ್ಞೂ
ಯಾಕಂದರೆ ಕಸಾಯಖಾನೆಗೆ ಕೊಡೋದು ತುಂಬ ತಪ್ಪು ಅಣ್ಣ.
ತಪ್ಪಾಯ್ತದಣ್ಣ.
ಮುಂಚೆನೂ ಕಸಾಯಖಾನೆ ಕೊಡ್ತೀರಾ ಅಥವಾ ಇತ್ತೀಚೆಗೆ?
ಅಣ್ಣ ಜ ಫಸ್ಟು ಆಗಿನ ಕಾಲದಲ್ಲೆಲ್ಲ ಜಾಸ್ತಿ ಕಸಾಯ ಖಾನೆಗೆ ಯಾರು ಕೊಡ್ತಿರಲಿಲ್ಲ ಅಣ್ಣ. ಇತ್ತೀಚೆಗೆ ಸ್ಟಾರ್ಟ್ ಆಗಿದೆ ಜಾಸ್ತಿ.
ಇತ್ತೀಚೆಗೆ ಅಣ್ಣ, ಇತ್ತೀಚೆಗೆ.
ಹ್ಞೂ ಇತ್ತೀಚೆಗೆ ಜಾಸ್ತಿ ಆಗಿರೋದು. ಹ್ಞೂ
ಅಣ್ಣ ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಅಣ್ಣ ಎಲ್ಲ ಜಾತ್ರೆನೂ ಮಾಡ್ತೀವಿ. ಬೇಬಿ ಸಿಹಳಿ ಮೇನು ಅಣ್ಣ ನಮಗೆ ಬೇಬಿ ಸಿಹಳಿ ಮಾತ್ರ ಜಾಸ್ತಿ.
ಮೇನ್ ಬೇಬಿ ಅಣ್ಣ, ಬೇಬಿ ಸಿ ಹೇಳಿ ಉದ್ದೇಶ ಅಣ್ಣ?
ಕೆಂಗಲ್ಲು ಒಂದಷ್ಟು ಕೆಂಗಲ್ ಈಚೆ ಕಡೆನೈತೆ. ಈಗ ನಮ್ಮ ಸಾತ್ನೂರಲ್ಲಿ ಈಗ ಒಂದು ಎರಡು ಮೂರು ವರ್ಷದಿಂದ ಸಾತ್ನೂರು ಜಾತ್ರೆ ಮಾಡ್ತಾಯಿದ್ದೀವಿ ಮಂಡ್ಯದಲ್ಲೇ.
ಹಾಂ ಹಾಂ ಅಣ್ಣ ಇವಾಗ ರೀಸೆಂಟಾಗೆ ತುಂಬ ವಿಡಿಯೋ ವೈರಲ್ ಆಯಿತು ನಿಮ್ಮವೇ.
ಸಾತ್ನೂರು ಜಾತ್ರೆ ಅದೊಂದು ಚೆನ್ನಾಗಿ ಮಾಡ್ತಾಯಿದ್ದೀವಿ ಅಣ್ಣ. ಯಾವುದಣ್ಣ?
ಹಾಂ ಹಾಂ
ಅಗ್ನಿವಾಯು ಅಂತ. ಇನ್ನೊಂದು ಜೊತೆ ನಮ್ಮ ಚಿಕ್ಕಪ್ಪರವೇ ಅವೇ ಅಗ್ನಿವಾಯು ಅಂತ ಹೆಸರು ಕೇಳಿದ್ದೀವಿ.
ಹಾಂ ಹಾಂ
ಹಾಂ, ಅವು ಕಡೆ ಕಾಂಪಿಟೇಷನ್ ಎಲ್ಲ ಪ್ರೈಸ್ ಆಯಿತು. ಕೆಂಗಲಲ್ಲಿ ಫಸ್ಟ್ ಪ್ರೈಸ್ ಮಾಡಿದ್ದೀವಿ. ಈಗ ಸುತ್ತೂರು ಜಾತ್ರೆಯಲ್ಲಿ ಸೆಕೆಂಡ್ ಪ್ಲೇಸ್ ಕೊಟ್ಟಿದ್ದಾರೆ.
ಅಣ್ಣ ಹಸು ಯಾರಾದ್ರು ಬಂದರೆ ಕೊಡ್ತೀರಾ?
ಈಗ ಕೊಡ್ತೀನಿ ಅಣ್ಣ, ಯಾರು ಬಂದರೆ ಆಮೇಲೆ nine three five three three two three nine zero three.
ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಇದೆ? ಹಾಂ
ತೆಗಿ ಈಗ,
I
ಹಂಗೆ ಇರ್ಲಿ ತೆಗಿ ಬೇಗ. ಸರತ ಬುಟ್ಟೆ ಹಿಡ್ಕೊ, ಕ್ಲಿಕ್ ಮಾಡು.
ಮಾಡಿದೆ ಅಣ್ಣ. ಕರು ಫ್ರೀಡಮ್ ಬಿಡೋಣ, ಓಡಾಡಲಿ.
ಸುನೇ ಒಂದು ಕರ ತಂದಿದ್ರೆ ಯಾರು ಕೊಟ್ಟರೆ ನೀನು ಅದನ್ನ?
ಯಾವುದು?
ಒಂದು ಕರ ಒಂದ್ಸಾರಿ ಬಂದು ನಮ್ಗೆ ತೋರ್ಸಾಗ ತಗೊಂಬಂದಿರಲ್ಲ ಚಿಂಟು, ಒಂದ್ಸಾರಿ ಕರ ನಮ್ಗೆ ತೋರ್ಸಕ್ಕೆ ತಂದಿದ್ದಲ್ಲ, ಅದು ಯಾರು ಕೊಟ್ರೆ?
ಏ ಅದು ಸಾಲದ ಮಕ್ಳಕನೆ.
ಹಾಂ, ಇವಾಗ ಬರ್ತಾವ ನೋಡಲ್ಲಿ.
ಏಯ್ ಬಾ.
ಹೌದು,
ಗಂಟೆ ಐದು ಕಾಕು.
ಇಷ್ಟಿಂದ ನಾವು ಫೋನ್ ಫೋನಲ್ಲಿ ಕಾಂಟ್ಯಾಕ್ಟ್ ಆಗಿದ್ದು ನಮ್ಮ ಸುನೀಲ್ ಆಗಿರ್ಬೋದು, ನಮ್ಮದೇ ಒಂದು ಬ್ಯಾಚ್ ಐತೆ. ಮ
ಒಳ್ಳೆ ಎತ್ತು ನೋಡ್ದಂಗೆ ಆಯ್ತದೆ, ಕುತ್ತಿಗೆ ಚೆನ್ನಾಗೈತೆ.
ಹಾಂ,
ಹಸು ತಕ್ಕನಾಗೆ ಬಿದ್ದಿಲ್ಲ, ಓರಿ ತಕ್ಕನಾಗೆ ಬಿದ್ದೈತೆ ಕರು.
ಹೌದಾ?
ಹ್ಞೂ
ಹಸು ನೋಡಿ ಫುಲ್ಲು ಕತ್ತೆ ಬಣ್ಣ, ಏನಂದ್ರೆ ರೂಪಾಯಿ ಬಣ್ಣಕ್ಕೂ ತಿರುಗಿಲ್ಲ, ಮಿಲ್ಕ್ ವೈಟು ತಿರುಗಿಲ್ಲ, ಕತ್ತೆ ಬಣ್ಣ. ಕರು ನೋಡಿ ರೂಪಾಯಿ ಬಣ್ಣ ಮತ್ತು ಡ್ರಾಪು ಅಷ್ಟೇ ನೋಡಿ ಹೆಂಗೈತೆ, ಈ ಥರ ಇರಬೇಕು, ಹೆಣ್ಗರು ಆಗಿರಬೇಕು.
ಅಣ್ಣ, ಹಸು ಮೇಲೆ ಡಿಪೆಂಡ್ ಆಗಲ್ಲ ಅಣ್ಣ, ಹಸು ಮೇಲೆ ಒಂದೊಂದ್ಸಲ ಕರು ಡಿಪೆಂಡ್ ಆಗಲ್ಲ. ಓರಿ ಹೆಂಗಿರ್ತದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಣ್ಣ.
ಹೌದಾ ಅಣ್ಣ? ಇವಾಗ ಸುಮಾರು ಜನ ಓರಿ ಕೊಡ್ತಾರೆ, ಎಲ್ಲ ಸಮೇತ ಕೊಡ್ತಾರೆ, ಅದಕ್ಕೆ ನೀವೇನು ಹೇಳ್ತೀರಣ್ಣ?
ಓರಿ ತಕ್ಕನಂತೆ ಕರ ಬೀಳ್ತದೆ ಅಣ್ಣ. ಸೆಮೆನ್ನು ಎಲ್ಲು ಇದು ಏನು ಅಂತ ಗೊತ್ತಿಲ್ಲ ಅಣ್ಣ. ಅದು ವೀಟು ಪಟೆಲ್ಲ ನೋಡಿ, ಈಗ ಓರಿಗೆ ಕೊಡ್ಸಿರೋದು ಇದು ಕರುನ
ಇದು ಕರ ಇಲ್ಲಿದು
ಹ್ಞೂ
ನೋಡಿ ಯಾವ ಥರ ಹುಟ್ಟಿದೆ, ಕಾಲು ಕಂಬ ಹೆಂಗೈತೆ, ಇದ್ರ ಏನಾರು ನೋಡಿ, ಗಂದೊಟ್ಟು ಗಿಂದೊಟ್ಟು ಏನೂ ಇಲ್ಲ,
ಹ್ಞೂ ಹ್ಞೂ
ನೀನು ನೋಡಿದ್ಯಾ ಇವ್ರ ಕರವ?
ಸುಳಿನೂ ಇಲ್ಲ. ಹಸು ಓರಿ ಯಾವ ಟೈಪಲ್ಲಿದೆ ಅದೇ ಟೈಪಲ್ಲಿದೆ ಇದು ಕರು.
ಅಣ್ಣ, ನಿಮ್ಮ ಕಡೆ ಡಾಕ್ಟ್ರಿಗೆ ಯಾವುದೇ ರೀತಿ ಕೊರತೆ ಇಲ್ವಾ?
ನಮ್ಮ ಕಡೆ ಡಾಕ್ಟ್ರಿಗೆ ಏನು ಕೊರತೆ ಇಲ್ಲ ಅಣ್ಣ, ಕೊರತೆ ಇಲ್ಲ.
ಕೊರತೆ ಇಲ್ಲ. ಹೇಳಿದ ತಕ್ಷಣ ಬರ್ತಾರೆ, ಟ್ರೀಟ್ಮೆಂಟ್ ಮಾಡ್ತಾರೆ.
ಹೇಳಿದ ತಕ್ಷಣ ಬರ್ತಾರೆ. ಸುರೇಶ್ ಡಾಕ್ಟ್ರು ಅಂತಿದ್ದಾರೆ ಮಂಡ್ಯದಲ್ಲಿ, ಅವ್ರು ಹೇಳಿದ ತಕ್ಷಣ ಫೋನ್ ತಕ್ಷಣ ಮಾಡಿದ ತಕ್ಷಣ ಬರ್ತಾರೆ. ಹ್ಞೂ
ಹೌದಾ ಅಣ್ಣ? ಅವರು ಯಾವ ಥರ ರೀತಿ ಪ್ರಾಣಿಗಳನ್ನ ನೋಡ್ತಾರೆ?
ಅಂದರೆ ಈಗ ಹೆಂಗೆ ಅಂದರೆ ಇಲ್ಲಿ ನಮ್ಮ ಗೌರ್ಮೆಂಟ್ ಡಾಕ್ಟ್ರುಗಳು ಯಾರು ಬರೋಲ್ಲ. ಸುರೇಶ್ ಡಾಕ್ಟ್ರು ಅಂತ ಫಸ್ಟ್ ಇಲ್ಲಿ ಮಂಡ್ಯ ಜೇಲ್ಖಾನಿ ಹತ್ರ ಡಾಕ್ಟ್ರ್ ಇದ್ರು. ನಾವು ಅವ್ರಿಗೆ ಫೋನ್ ಮಾಡ್ತೀವಿ, ಅವರೇ ಬಂದು ಏನೇ ಪ್ರಾಬ್ಲಮ್ ಇದ್ರು ನೋಡ್ತಾರೆ. ಇಷ್ಟೊತ್ತಿನ ರಾತ್ರಿ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾರೆ.
ಹೌದಾ
ಸುರೇಶ್ ಡಾಕ್ಟ್ರು ಅಂತ ಅವರು ಚೆನ್ನಾಗಿ ಏನಿಲ್ಲ, ಚೆನ್ನಾಗಿ ಮಾಡ್ತಾರೆ.
ಅಣ್ಣ? ನಿಮ್ಮ ಮನಸ್ಸಿಗೆ ಹಸುನ ಓರಿ ಬಿಡ್ಸೋದು ಸರಿನಾ, ಸಮೆನ್ ಕೊಡ್ಸೋದು ಸರಿನಾ?
ಹ್ಞೂ ಓರಿ ಬಿಡ್ಸಿರೋ ಸರಿ ಅಣ್ಣ.
ಏನಕ್ಕೆ ಅಣ್ಣ?
ಓರಿ ಬಿಟ್ಟಿದ್ರೆ ನೀವೇ ನೋಡ್ರಿ ಈಗ ಈ ಕರು ಹೆಂಗೆ ಹುಟ್ಟೈತೆ, ಈ ಥರ ಏನು ಹುಟ್ಟಿದೆ.
ಹಾಂ,
ಸೆಮೆನ್ ಕೊಡ್ಸಿದ್ರೆ ಸೆಮೆನ್ದು ಏನು ಎತ್ತ ಅಂತ ಗೊತ್ತಿಲ್ಲ ಅಣ್ಣ. ಓರಿ ಕೊಡ್ಸಿದ್ರೆ ಬೆಸ್ಟು. ಈ ಥರ ಇರೋ ಹಸುಗಳೆಲ್ಲ ಓರಿನೇ ಕೊಡ್ಸಿರೋದಣ್ಣ.
ಓರಿನೇ ಮಾಡ್ತಾಯಿದ್ಯಾ
ಬಿಡಿ ಭತ್ತ ಬಿಸಿಲಲ್ಲಿ.
ಹಾಂ ಇದು ಮಾಡಿದೆ.
ಅಣ್ಣ? ಇಷ್ಟು ಮಾತಾಡೋಕೆ ಅವಕಾಶ ಮಾಡಿ ಧನ್ಯವಾದಗಳು.
ಹ್ಞೂ.